ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇವತ್ತಿನ ಹೋರಾಟ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸ್ವತಃ ಅವರಿಂದಲೇ ಕೇಳೋಣ. ಸರ್, ಮುಖ್ಯವಾಗಿ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರಿ, ಸಾಕಷ್ಟು ರೀತಿಯಲ್ಲಿ ದಣಿದಿದ್ದೀರ ತಾವು. ಈಗ ಮತ್ತೆ ಇವತ್ತು ಸದನದಲ್ಲಿ ಬಾವಿಗಳ ಧರಣಿಯನ್ನ ಮಾಡ್ಲಿಕ್ಕಿದ್ದೀರಿ, ಈಗಾಗಲೇ ನೀವು ಘೋಷಣೆ ಮಾಡಿದ್ದೀರಾ. ಅದಕ್ಕೆ ಯಾವ ರೀತಿ ಸಿದ್ಧತೆಗಳಾಗಿದೆ, ಯಾವ ರೀತಿ ಇರುತ್ತೆ? ಬರೀ ಬಾವಿಗಳ ಧರಣಿ ಮಾಡ್ತೀರಾ ಅಥವಾ ಇನ್ನಷ್ಟು ಉಗ್ರ ರೀತಿಯಲ್ಲಿ ಇರುತ್ತಾ ನಿಮ್ದು ಹೋರಾಟ ಸದನದೊಳಗಡೆ?
ನೋಡಿ, ಇದು ತೀವ್ರ ಗತಿಯಲ್ಲಿ ನಡೆಯುತ್ತೆ. ದಿನೇ ದಿನೇ ಇದು ಉಗ್ರ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಚರ್ಚೆ ಮಾಡಿ ಇದನ್ನು ಅಂತ್ಯಗೊಳಿಸಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಮುಖ್ಯಮಂತ್ರಿಗಳು ನೇರವಾಗಿ ಅವರ ಕುಟುಂಬ ಸಿಕ್ಕಿ ಬಿದ್ದಿರೋದ್ರಿಂದ ಅವರು ಹೇಗಾದರೂ ಇದರಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ತಂತ್ರಗಾರಿಕೆಯನ್ನು ಅವರು ಮಾಡ್ತಕ್ಕ ಒಂದು ಮಾಡ್ಲಿಕ್ಕೆ ಹೊರಟ್ರೆ ಚರ್ಚೆಗೆ ಅವರು ಅವಕಾಶ ಕೊಡೋದಿಲ್ಲ. ಅವ್ರ ಅವಕಾಶ ಕೊಡಲಿಲ್ಲ ಅಂತಂದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ, ಅದನ್ನು ಪ್ರತಿಭಟಿಸಬೇಕಾಗತ್ತೆ. ಆ ಕೆಲಸವನ್ನು ನಮ್ಮ ಪಕ್ಷ ಅದ ಎಲ್ಲ ಮುಖಂಡರು, ನಮ್ಮ ಸದಸ್ಯರು, ನಮ್ಮ ಶಾಸಕ ಮಿತ್ರರು ಮತ್ತು ಜನತಾದಳದ ಶಾಸಕ ಮಿತ್ರರು ಸೇರಿ ಎನ್ ಡಿ ಎ ಒಕ್ಕೂಟವಾಗಿ ನಮ್ಮ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಅಂತ್ಯ ಕಾಣುವವರೆಗೆ ಇದು ಹೋರಾಟ ನಡೆದೇ ನಡೀತದೆ.
ಈಗ ನಾವು ಕೂಡ ಆಡಳಿತ ಪಕ್ಷ ಶಾಸಕರನ್ನ ಪ್ರಶ್ನೆ ಮಾಡಿದ್ವಿ, ಕೇಳಿದ್ವಿ. ಕೇಳೋ ವಿಚಾರದಲ್ಲಿ ಇದು ಬಿಜೆಪಿ ಒಂದು ಡ್ರಾಮಾ, ಎಲ್ಲೋ ಒಂದು ರೀತಿಯಲ್ಲಿ ಗಿಮಿಕ್ಕು, ಪ್ರಚಾರಕ್ಕೋಸ್ಕರ ಮಾಡ್ತಿದೆ. ಒಂದು ಹಂತದಲ್ಲಿ ಈಗ ನ್ಯಾಯಾಧೀಕರಣದಲ್ಲಿ ತನಿಖೆಗೆ ಆದೇಶ ಮಾಡಿದ್ವಿ. ಮೊದಲು ಅವರೇ ಅದನ್ನೇ ಕೇಳಿದ್ರು. ಹಾಗಾಗಿ ನಾವು ನ್ಯಾಯಾಧೀಕರಣ ತನಿಖೆ ಇರೋ ಸಂದರ್ಭದಲ್ಲಿ ಇಲ್ಲಿ ಚರ್ಚೆಗೆ ಅವಕಾಶನೇ ಬರಲ್ಲ. ಎಲ್ಲೋ ಒಂದು ರೀತಿಯಲ್ಲಿ ನಮಗೆ ವಿಪಕ್ಷಗಳು ಸಮರ್ಥವಾಗಿ ಇಲ್ಲದೆ ಇರುವಂತದ್ದನ್ನ ಜನರಲ್ಲಿ ಭಾವನೆ ಮೂಡಿದೆ. ಆ ನಾವು ಸಮರ್ಥವಾಗಿದ್ದೀವಿ, ನಾವು ಎಚ್ಚರವಾಗಿದ್ದೀವಿ ಅನ್ನೋ ದೃಷ್ಟಿಯಲ್ಲಿ ಈ ತರದೊಂದು ಹೋರಾಟ ಅನ್ನೊಂದು ಗಿಮಿಕ್ ಮಾಡ್ತಿದೆ ಅನ್ನೋಂಥದ್ದು ಆಡಳಿತ ಪಕ್ಷದ ಶಾಸಕರ ವಾದ.
ಇದಕ್ಕಿಂತ ಮಿಗಿಲಾದ ಯಾವ ವಿಚಾರವನ್ನು ಅವರು ಹೇಳಲಿಕ್ಕೆ ಸಾಧ್ಯ ಇದೆ? ಇದಕ್ಕಿಂತ ಮಿಗಿಲಾಗಿ ಏನೂ ಹೇಳಲಿಕ್ಕೆ ಅವರಲ್ಲಿ ಉಳಿದಿಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯನವರ ಕುಟುಂಬ ನೇರವಾಗಿ ಸಿಕ್ಕಿಬಿದ್ದಿದೆ. ಒಂದು ದಲಿತ ಕುಟುಂಬಕ್ಕೆ ಸೇರಿದ ಒಂದು ಭೂಮಿ ಅದು. ಆ ಭೂಮಿಯನ್ನ ತೊಂಬತ್ತೆರಡು ತೊಂಬತ್ತ್ ಮೂರರಲ್ಲಿ ಮೂಡ ಅಕ್ವೈರ್ ಮಾಡಿದೆ. ತೊಂಬತ್ತಾರು ತೊಂಬತ್ತೇಳರಲ್ಲಿ ಅವರಿಗೆ ಪರಿಹಾರ ಕೊಟ್ಟಿದೆ. ಸೈಟ್ಗಳನ್ನು ಮಾರಿ ಮಾಡಿ ಹಂಚಿಬಿಟ್ಟಿದೆ. ಹಂಚಿ ಆದಮೇಲೆ ತೊಂಬತ್ತೆಂಟರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಡಿನೋಟಿಫಿಕೇಶನ್ ಆಗುತ್ತೆ. ಹೇಗೆ ಆಗ್ಲಿಕ್ಕೆ ಸಾಧ್ಯ? ಸಿಕ್ಸ್ ಒನ್ ನೋಟಿಫಿಕೇಶನ್ ಆದ್ಮೇಲೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಮಾಡಿದ್ದಾರೆ. ಅದಾದ ನಂತರ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಅವರ ಭಾಮೈದ ಅಂದ್ರೆ ಪಾರ್ವತಿ ಅಕ್ಕನವರ ಸಹೋದರ ಅವರು ಖರೀದಿ ಮಾಡ್ತಾರೆ. ಅದಾದ ಮೇಲೆ ಅದನ್ನ ಕನ್ವರ್ಷನ್ ಮಾಡಿಸ್ತಾರೆ. ಅಲ್ಲಿ ಜಾಗನೇ ಇಲ್ಲ ನಿಮ್ಮದು, ಆದರೆ ಕನ್ವರ್ಷನ್ ಹೆಂಗಾಯ್ತು? ಒತ್ತಡ ತಂದು ಡಿ ಸಿ ಅವರ ಮೇಲೆ ಮಾಡಿದ್ರಿ. ಅದಾದ ಮೇಲೆ ಕುಂಕುಮ ಭಾಗ್ಯಕ್ಕೆ ಅಂತೇಳಿ ಕೊಟ್ರಿ.
ಅದೆಲ್ಲ ಸರಿ ಸರ್.
ಅಂದಮೇಲೆ ಸಿಕ್ಕಿ ಬಿದ್ದಿದ್ದೀರಲ್ವಾ? ಇದರಲ್ಲಿ ಯಾವ ಡ್ರಾಮಾ? ಡ್ರಾಮಾ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಮತ್ತು ಅದರ ಸದಸ್ಯರು.
ಸಿಕ್ಕಿಬಿದ್ದ ಕುಟುಂಬವನ್ನು ರಕ್ಷಣೆ ಮಾಡಲಿಕ್ಕೆ, ಮುಖ್ಯಮಂತ್ರಿಯನ್ನ ರಕ್ಷಣೆ ಮಾಡಲಿಕ್ಕೆ ಇಡೀ ಕಾಂಗ್ರೆಸ್ ನಿಂತಿದೆ, ಸರ್ಕಾರ ನಿಂತಿದೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ಇಂಥ ಇದರಲ್ಲಿ ಸಿಕ್ಕಿಬಿದ್ದು ಈ ರೀತಿ ನಮ್ಮನ್ನ ಡ್ರಾಮಾ ಅನ್ನೋರು ನಾಚಿಕೆ ಆಗೋದಿಲ್ವಾ ನಿಮಗೆ? ಅದನ್ನ ಅದನ್ನು ಕೇಳಿ ಅವ್ರನ್ನ.
ಇನ್ನು ಇನ್ನೊಂದು ವಿಚಾರಗಳನ್ನ ಹೇಳ್ತಾರೆ ಏನಂತಂದ್ರೆ, ಮುಖ್ಯವಾಗಿ ಆ ಕಾಂಗ್ರೆಸ್ಸಿನ ಶಾಸಕರು ಹೇಳುವಂಥದ್ದು, ಮುಖ್ಯವಾಗಿ ಇದು ಹಿಂದೆ ಬಿಜೆಪಿ ಅವಧಿಯಲ್ಲೇ ಆಗಿತ್ತು. ಹಿಂದೆ ಬಿಜೆಪಿ ಅವಧಿಯಲ್ಲಿ ಇದೇ ವಿಪಕ್ಷ ನಾಯಕರಂತ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ರು. ಅವಾಗ ಅದಕ್ಕೆ ಇದೇ ಅಧಿಕಾರಿಗಳಿದ್ರು, ಅವಾಗ ಕ್ರಮವನ್ನು ಕೈಗೊಳ್ ಕೈಗೊಳ್ಬೋದಿತ್ತಲ್ಲ. ಆಗ ನೀವೇನು ಅಡ್ಜಸ್ಟ್ ಪಾಲಿಟಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇದ್ರಾ? ನಿಮ್ಗೆ ನೀವು ಸಮರ್ಥರಿರ್ಲಿಲ್ವಾ ಅನ್ನೋಂಥದ್ದು ಆಡಳಿತ ಪಕ್ಷ ನಾಯಕರ ಪ್ರಶ್ನೆ ಅದು.
ಈಗ ನಾನ್ ಕೇಳ್ತೇನೆ, ನೀವು ವಿರೋಧ ಪಕ್ಷದಲ್ಲಿ ಇದ್ರಲ್ಲ, ಯಾವತ್ತಾದ್ರೂ ಅದ್ರ ಪ್ರಶ್ನೆ ಮಾಡಿದ್ದೀರಾ? ಮಾತೆತ್ತಿದ್ರೆ ಈಗ ಮುಖ್ಯಮಂತ್ರಿಗಳು ನೀವೆಲ್ಲ ಸೇರಿ ಮಾತಾಡ್ತಿದ್ದೀರಲ್ಲ, ನೀವೇನಾದ್ರೂ ಇದನ್ನ ಎತ್ತಿದ್ರೆ ನಾವು ಉಳಿದಿದ್ದನ್ನು ಬಿಚ್ಚಿಬಿಡ್ತೇವೆ ಬಿಚ್ಚಿಬಿಡ್ತೇವೆ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಸದಸ್ಯರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ನಿಮಗೇನಾದ್ರೂ ಆ ರೀತಿ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ರೆ ಅದೇನ್ ಬಿಚ್ಚುತ್ತೀರೋ ಒಂದ್ಸಾರಿ ಬಿಚ್ಚಿಬಿಟ್ರಿ ನೋಡ್ಬಿಡೋಣ, ಬಿಚ್ಚಿಬಿಡಿ ನೋಡೋಣ. ಏನು ಎದುರಿಸ್ತಿದ್ದೀರಿ? ಮಾಡೋ ಮಾಡೋ ಲೂಟಿ ಎಲ್ಲ ಮಾಡಿ ಈ ರೀತಿ ನಮ್ಮನ್ನು ಎದುರಿಸಿದ್ರೆ ನಾವು ಎದುರೋರಲ್ಲ. ಏನೇ ಬರಲಿ, ನ್ಯಾಯ ಎಲ್ರಿಗೂ ಒಂದೇ, ಹೋರಾಟ ನಮ್ಮ ಹಕ್ಕು, ಮಾಡೇ ಮಾಡ್ತೇವೆ.
ಮೇಲ್ಮನೆ ಸ್ಪೀಕರ್ ಅವರು ಕೂಡ ಮಾತನಾಡ್ತಾ ಇದ್ರು ಸರ್, ಮುಖ್ಯವಾಗಿ ಅಡ್ಜಸ್ಟ್ ಏನು ಈ ಒಂದು ಸದರ ಮಾಡಿದ ಪ್ರಸ್ತಾಪವನ್ನು ಇದು ಮಾಡಿದ್ದಾರೆ, ಅರ್ಜನ್ ಅರ್ಜನ್ ಮೋಷನ್ ಟೈಮಲ್ಲಿ ನಮ್ಗೆ ಚರ್ಚೆ ಅವಕಾಶ ಬೇಕು ಅಂತೇಳಿ, ಅದಕ್ಕೆ ಕೊಡ್ಲಿಕ್ಕೆ ಬರಲ್ಲ. ಒಂದು ಪ್ರಕರಣ ಅಂತಂದ್ರೆ ನ್ಯಾಯಾಂಗ ತನಿಖೆ, ಸಿ ಬಿ ಐ ಅಥವಾ ಸುಪ್ರೀಂ ಕೋರ್ಟ್ಗಳಲ್ಲಿ ತನಿಖೆ ವಿಚಾರ ಇದ್ದ ಸಂದರ್ಭದಲ್ಲಿ ಇಲ್ಲಿ ಚರ್ಚೆಗೆ ಅವಕಾಶ ಕೊಡೋಕ್ಕೆ ಬರಲ್ಲ. ಹಿಂದೆ ನಾವು ಕೂಡ ವಿಪಕ್ಷ ಸ್ಥಾನದಲ್ಲಿದ್ದಾಗಲೂ ಹೋರಾಟ ಮಾಡಿದ್ದೀವಿ, ಆಡಳಿತ ಪಕ್ಷದ ನಾಯಕರಾಗೂ ಕೆಲಸ ಮಾಡಿದ್ದೀವಿ, ಮಂತ್ರಿಯಾಗೂ ಕೆಲಸ ಮಾಡಿದ್ದೀವಿ. ಇದು ಒಂದ್ ರೀತಿಯಲ್ಲಿ ಚರ್ ಚರ್ಚಾಸ್ಪದವೇ ಅಲ್ಲ ಈ ವಿಚಾರ. ಯಾಕೆಂದ್ರೆ ಬಂದು ಪ್ರಕರಣ ನ್ಯಾಯಾಧಿಕರಣದ ತನಿಖೆಯಲ್ಲಿ ನಡೀತಾ ಇದೆ, ಅದು ನಿರ್ಮಾಣ ತೀರ್ಮಾನ ಕೈಗೊಳ್ಳುತ್ತೆ. ಇಲ್ಲಿ ಹೋರಾಟ ಮಾಡುವಂಥದ್ದು ಅದ್ರಲ್ಲೂ ಕೂಡ ಈ ಒಂದು ನಿಯಮಾವಳಿ ಪ್ರಕಾರ ಅವರಿಗೆ ವಿಪಕ್ಷಗಳಿಗೆ ಚರ್ಚೆಗೆ ಅವಕಾಶ ಕೊಡಕ್ ಬರಲ್ಲ ಅನ್ನುವಂಥದ್ದು ಸ್ಪೀಕರ್ ಅವರ ಸ್ಪಷ್ಟನೆ.
ಈಗ ನೂರೆಂಬತ್ತೇಳು ಕೋಟಿ ಎಸ್ ಟಿ ಹಣವನ್ನು ನುಂಗಿದ್ರಲ್ಲ, ಅದರ ವಿಚಾರವೂ ಕೂಡ ಹೊರಗಡೆ ಬಂತು. ಅಲ್ಲೂ ಕೂಡ ತನಿಖೆ ನಡೀತಿತ್ತಲ್ಲ ಮಹರ್ಷಿ ವಾಲ್ಮೀಕಿ ನಿಗಮದ ಇದರಲ್ಲಿ, ಅದು ಹೆಂಗೆ ಚರ್ಚೆಗೆ ಕೊಟ್ರಿ? ಅದೇ ರೀತಿ ಇದು ಚರ್ಚೆಗೆ ಕೊಡಬೇಕಾಗಿತ್ತು. ನಾವು ಬಹಳ ನೋಡಿದ್ದೇವೆ, ರೀಡು ಕೇಸ್ನಲ್ಲಿ ಬಿ ಡಿ ಎನಲ್ಲಿ ಸುಮಾರು ಐದಾರು ಸಾವಿರ ಕೋಟಿ ವ್ಯವಹಾರ ನಡೆಯಿತು ಅಂತೇಳಿ ಆಪಾದನೆ ಬಂತು. ನಾವು ಎಲ್ಲ ಹೋರಾಟ ಆ ಕಾಲದಲ್ಲೂ ನಡೆಯಿತು, ನಾವು ಮಾಡಿದ್ವಿ. ಮಾಡಿದಾಗ ನೀವೇನು ಮಾಡಿದ್ರಿ? ಕೆಂಪಣ್ಣ ಆಯೋಗ ಅಂತ ತಂದ್ರಿ, ವರದಿ ಬಂತು, ಹೌದು ನಡೆದಿರೋದು ಸ ಸ ಇದು ಸತ್ಯ ಇದೆ, ಇದರಲ್ಲಿ ತಪ್ಪುಗಳಾಗಿದೆ ಅಂತ ಬಂತು. ಆದರೆ ನೀವೇನು ಮಾಡಿದ್ರಿ? ಮುಚ್ಚಾಕದಲ್ಲಿ. ಇವತ್ತು ಕೂಡ ನೀವು ಆ ರೀತಿ ಒಂದು ಸರ್ಟಿಫಿಕೇಟ್ ತಗೊಳ್ಳಕ್ಕೆ ನೀವು ಮಾಡ್ತಾ ಇರ್ತಕ್ಕಂಥ ಕಸರತ್ತು ಇದು.
ನಮ್ಮ ಕಾಲದ್ದು ಮಾತಾಡ್ತಿರಲ್ಲ ನೀವು. ಕೇಳಿದ್ರಿ ಈಗ ನೀವೇನು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಿದ್ದೀರಾ ಅಂತ. ನಾನು ಹೇಳ್ತೀನಿ, ನಿಮ್ಮದೇ ಸರ್ಕಾರ ಇತ್ತು, ನಾವೇನಾದರೂ ತಪ್ಪುಗಳು ಮಾಡಿದ್ದಿದ್ರೆ ನೀವು ಹೋರಾಟ ಮಾಡಬೇಕಾಗಿತ್ತು, ಅದನ್ನು ಬೀದಿಗೆ ತರಬೇಕಾಗಿತ್ತು. ತನ್ನಿ, ಈಗಲೂ ತನ್ನಿ. ನೀವು ಅವತ್ತು ಮಾತೇ ಆಡಿಲ್ಲ ಅಂದಮೇಲೆ ನೀವೇನಾದರೂ ನಮ್ಮ ಜೊತೆಯಲ್ಲಿ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ರಾ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಕಾಂಗ್ರೆಸ್ ಸದಸ್ಯರುಗಳೇ? ಈ ರೀತಿ ನುಳಿಚ್ಕೊಳ್ತಕ್ಕಂಥ ಕೆಲಸ ಮಾಡಬೇಡಿ. ನೀವು ಈ ಹಗರಣಗಳಲ್ಲಿ ಸಿಕ್ಕಾಕೊಂಡಿರೋದು ನಿಜ, ಈ ಒಂದು ಅಗ ಇದು ಏನೋ ಲೂಟಿ ಮಾಡಿರೋದು ನಿಜ. ತಪ್ಪು ಮಾಡಿ ಸಿಕ್ಕಾಕೊಂಡು ಈಗ ರಕ್ಷಣೆಗೆ ಒದ್ದಾಡ್ತಾ ಇದ್ದೀರಿ. ಯಾರೂ ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಮತ್ತು ಕಾನೂನು ಯಾರನ್ನೂ ತಪ್ಪಿತಸ್ಥರನ್ನ ಬಿಟ್ಟುಬಿಡೋದಿಲ್ಲ.
ಇವತ್ತು ನಿಮ್ಮ ಸದನದಲ್ಲಿ ಹೋರಾಟ ಯಾವ ರೀತಿ ಇರ್ಬೋದು ಸರ್?
ಇದು ತೀವ್ರವಾಗಿ ನಡೀತದೆ. ನಮಗೆ ಅವಕಾಶ ಕೊಟ್ಟರೆ ಚರ್ಚೆ ಆಗತ್ತೆ, ಅವಕಾಶ ಕೊಡಲಿಲ್ಲ ಅಂದ್ರೆ ಧರಣ ಮುಂದುವರಿಯುತ್ತದೆ. ನೀವು ಯಾವುದೇ ಇದು ಮಾಡ್ದೇನೆ ಅನಿರ್ದಿಷ್ಟ ಕಾಲಕ್ಕೆ ಏನಾದರೂ ಸದನವನ್ನು ಮುಂದೂಡಿದ್ರೆ ರಾಜ್ಯವ್ಯಾಪಿ ಹೋರಾಟ ಪ್ರಾರಂಭ ಆಗತ್ತೆ.
ಓಕೆ, ಒಟ್ಟಾರೆ ಇದು ಮೇಲ್ಮನೆ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಾ ಇರುವಂತ ಮಾತು. ನಾವು ಇವತ್ತು ಕೂಡ ಹೋರಾಟವನ್ನ ಸದನದಲ್ಲಿ ಮುಂದುವರಿಸ್ತಾ ಇದ್ದೀವಿ. ಆ ಒಂದ್ ವೇಳೆ ಅವಕಾಶ ಕೊಟ್ಟರೆ ಚರ್ಚೆ ಮಾಡ್ತೀವಿ, ಮಾಡಲಿಲ್ಲ ಅಂದ್ರೆ ರಾಜ್ಯವ್ಯಾಪಿ ಹೋರಾಟವನ್ನ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಿದ್ದಾರೆ. ಕ್ಯಾಮರಾಮನ್ ಸಂತೋಷ್ ಜೊತೆ Ganesh Hegde, B T V news, Bengaluru.